ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಹೇಳಿ ಸರ್.
ಸರ್, ಇಂಟರ್ವೆಲ್ ಅನ್ನೋ ಸಿನಿಮಾ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೀನ್ ಇರ್ಬೋದು, ಪ್ರತಿಯೊಂದು ಅವರು ಡೈಲಾಗ್ ಇರ್ಬೋದು, ಅದ್ಭುತವಾಗಿ ಮಾಡಿದ್ದಾರೆ. ಯಾರು ಹೊಸ ಕಲಾವಿದರು ಅಂತ ಯಾರು ಅಂದ್ಕೊಳ್ಳಲ್ಲ, ಹಳ ಕಲಾವಿದ್ರ ಥರನೇ ಅವರ ಅಭಿನಯ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂದು ಎಜುಕೇಷನೇ ಮುಖ್ಯ ಅಲ್ಲ ಇದರಲ್ಲಿ. ಎಜುಕೇಷನ್ ಮಾಡಿ ಅವ್ರ ಕೆಲಸ ಸಿಕ್ಕಲಿಲ್ಲ ಅಂತಂದ್ರೂ ಸಮಸ್ಯೆ. ಜೊತೆಗೆ ಒಂದು ಲವ್ ಮಾಡಬೇಕಾದ್ರೆ ಅಪ್ಪ ಅಮ್ಮ ಸಪೋರ್ಟ್ ಇರ್ತದೆ. ಅಥವಾ ಈ ಇದರಲ್ಲಿ ಅದೂ ಸಿಗಲ್ಲ, ಅವ್ರಿಗೆ ಲವ್ ಸಕ್ಸಸ್ ಆಗಲ್ಲ, ಅವ್ರಿಗೆ ಕೆಲಸನೂ ಸಿಗಲ್ಲ. ಅಷ್ಟು ಸೋಂಬೇರಿ ಥರ ಬೆಳೆದಿರ್ತಾರೆ. ಈ ಸಿನಿಮಾದಲ್ಲಿ ಯಾರು ತುಂಬ ನಗದೇನೆ ಈ ಸಿನಿಮಾ ನೋಡಿದ್ಮೇಲೆ ನಗದ ಮೇಲೆ ಯಾರು ಬರ್ತಾರೆ ಅಂಥವ್ರಿಗೆ ನಾವು 1,000 ಕೊಡ್ತೀವಿ ಸರ್. ಪ್ರತಿಯೊಬ್ಬರು ನೋಡಬೇಕು, ಪ್ರತಿಯೊಬ್ಬರು ಸಿನಿಮಾ. ಈ ಸಿನಿಮಾ ತುಂಬ ಮೆಸೇಜ್ ಇದೆ. ಎಲ್ಲ ಯುವಕರು ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ ಇದು. ಸಿನಿಮಾ ಸೂಪರಾಗಿದೆ. ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಅವರವರವರ ಆ್ಯಕ್ಟಿಂಗ್ ಇರ್ಬೋದು, ತುಂಬ ಅದ್ಭುತವಾಗಿದೆ ಸರ್. ಸಿನಿಮಾ ಅಂತೂ ಫಸ್ಟಿಂದ ಲಾಸ್ಟ್ ಗಂಟೆ ಎದ್ದೊಳಕ್ಕೆ ಒಂದು ಗ್ಯಾಪ್ ಬರ್ತದೆ, ನಾವು ಎದ್ದೋದ್ರೆ ಅನ್ನೋದು ಕ್ಯೂರಿಯಾಸಿಟಿ ಇದೆ. ಸಿನಿಮಾ ಫಸ್ಟಿಂದ ಲಾಸ್ಟ್ ಗಂಟೆ ತುಂಬ ಇಂಟ್ರೆಸ್ಟ್ ಇದೆ. ಸಿನಿಮಾಗೆ 100 ದಿವಸ ಓಡಲಿ. ಇಂಥ ಸಿನಿಮಾಗಳನ್ನ ಎಲ್ಲರೂ ಹರಿಸ್ಬೇಕು, ಹಾರೈಸ್ಬೇಕು. ಇಂಥ ಹೊಸ ಪ್ರತಿಭೆಗಳಿಗೆ ಅವಕಾಶ ಸಿಗಲಿ, ಈ ಸಿನಿಮಾ ಸಕ್ಸಸ್ ಆಗಲಿ, 100 ದಿವಸ ಓಡುತ್ತೆ. ಎಲ್ಲರೂ ಸಹ ಈ ಸಿನಿಮಾ ನೋಡಿದವರು, ನಾವು ಎಲ್ಲರಿಗೂ ಹೇಳ್ತೀವಿ, ನಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆಲ್ಲ ಹೇಳ್ತೀವಿ, ಮತ್ತೊಮ್ಮೆ ಇನ್ನೊಂದು ಸಲ ನೋಡಬೇಕು ಅನಿಸ್ತಾ ಇದೆ. ಸಿನಿಮಾ ಸಖತ್ತಾಗಿದೆ ಸರ್, ಪ್ರತಿಯೊಂದು ನೋಡ್ಬೋದು ಸರ್.
ಹೇಗೆ ಹೇಳಿ ಸರ್.
ಚೆನ್ನಾಗಿದೆ.
ಹೇಳಿ ಸರ್, ಹೇಗಿದೆ?
ಮಸ್ತಾಗಿದೆ, ಮಸ್ತಾಗಿದೆ ಮೂವಿ.
ಹೇಳಿ ಸರ್.
ಮೂವಿ ಚೆನ್ನಾಗಿದೆ, ಎಲ್ಲ ನೋಡಬೇಕಾಗಿರೋ ಮೂವಿ. ತುಂಬ ಇಂಟ್ರೆಸ್ಟ್ ಆಗಿದೆ. ಕೊನೆಗೆ ನಾವು ಹಿಂಗೆ ಬದುಕಬೇಕು, ಅವರೇ ಕಲ್ಸ್ಕೊಳ್ಳೋದು.
ಸರಿ ಸರ್.
ಹೆಂಗೆ ಅವರು ಜೀವನದಲ್ಲಿ ಲಾಸ್ಟಲ್ಲಿ ಹೆಂಗೆ ಬದುಕಬೇಕು ಅನ್ನೋದನ್ನ ನಾವು ಹೆಂಗೆ.
ತುಂಬ ಒಳ್ಳೆ ಮೂವಿ. ಇಂಥ ಮೂವಿಗಳು ಬೇಕು ಕನ್ನಡ ಚಿತ್ರರಂಗಕ್ಕೆ. ಇವ್ರನ್ನ ಬೆಳೆಸಿ. ಶಶಿರಾಜ್ ಅವ್ರು ತುಂಬ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರಜ್ವಲ್ ಎಸ್ ಗೌಡ ಅವರು ತುಂಬ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ
ಫ್ಯಾಮಿಲಿ ಎಂಟರ್ಟೈನರು. ಮತ್ತೆ ಫ್ರೆಂಡ್ಸ್, ಅವ್ರು ಮೂರು ಜನ ತರಲೆ ನನ್ನ ಮಕ್ಕಳು, ಅವ್ರ ಲೈಫ್ ಜೊತೆ ಹೋಗ್ತೀವಿ. ಸಕ್ಕದಾಗಿದೆ ಮೂವಿ, ಎಲ್ಲೂ ಬೋರ್ ಆಗಲ್ಲ. ಫುಲ್ ಕಾಮಿಡಿ ಇದೆ. ಲಾಸ್ಟಲ್ಲಿ ಅದೇ ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, ಕಣ್ಣಲ್ಲಿ ನೀರು ಬರ್ತದೆ. ತುಂಬಾ ಚೆನ್ನಾಗಿದೆ ಮೂವಿ. ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ನೋಡ್ಬೋದು, ಮತ್ತೆ ನೋಡ್ಬೋದು. ನಾನು ಮತ್ತೆ ಬರ್ತೀನಿ.
ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಚೆನ್ನಾಗಿ, ತುಂಬಾ ಚೆನ್ನಾಗಿದೆ. ಒಳ್ಳೆ ಸಂಗೀತ ಇದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ನಂಗೆ ತುಂಬ ಇಷ್ಟ ಆಯಿತು. ನಾನು ಕೂಡ ಹೀರೋದು ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಎಲ್ಲರೂ ಈ ಮೂವಿನ ಬಂದು ಥಿಯೇಟ್ರಲ್ಲೇ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಸರ್, ಹೇಗಿತ್ತು?
ತುಂಬ ತುಂಬ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ಬೋದು. ಸಕ್ಕತ್ತಾಗಿದೆ movie. Thank you.
Very nice movie, ತುಂಬಾ ಖುಷಿ ಆಯಿತು. ಹೊಸರ್ಬ ಸಿನಿಮಾ. ದಯವಿಟ್ಟು ಸ್ಟೂಡೆಂಟ್ಗಳು ಬರಬೇಕು. Actually first half full comedy ಇದೆ, ಸೆಕೆಂಡ್ ಹಾಫ್ ಲೈಕ್ ಸೆಂಟಿಮೆಂಟ್ ತಗೊಂಡೋಗಿದ್ದಾರೆ. ದಯವಿಟ್ಟು one of the blockbuster movie ಅನ್ಕೋತೀನಿ. ನೋ ಡೌಟ್ ಈ ಮೂವಿ ಹಿಟ್ ಆಗುತ್ತೆ sir. Thank you, thank you.
ಬಿಟ್ಟೆ ಎಂಟರ್ಟೈನ್ಮೆಂಟು ನಗ್ತಾ ನಗ್ತಾ ಅದು ಡೈಲಾಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ದಿದ್ದಾರೆ, ಅಷ್ಟು ನಕ್ಕಿದೀವಿ. ಅದಾದ್ಮೇಲೆ ಟ್ವಿಸ್ಟ್ ಏನು ಅಂದರೆ ಕೊನೆ ಗಂಟ ಈ ಸಿನಿಮಾ ನಗ್ತಾನೆ ಇರ್ತೀವಿ ಅಂತ ಅನಿಸ್ತಿದೆ. ಆದರೆ ಇಂಟರ್ವಲ್ ಆದ್ಮೇಲೆ ಗೊತ್ತಾಗೋದು ಟ್ವಿಸ್ಟು ಜೀವನದ ಬಗ್ಗೆ. ಮತ್ತೆ ಓದಿರೋರು ಇಂಜಿನಿಯರು. ಈಗ ಸರ್ ನಮ್ಮ ಬೆಂಗಳೂರಲ್ಲಿ ಇಂಜಿನಿಯರ್ ಮಾಡಿದವರೇ ಸಿಕ್ಕಾಪಟ್ಟೆ ಜನ ಇರೋದು. ಆದರೆ ಅವರೆಲ್ಲ ಮಾಡ್ತಾ ಇರೋದು ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ ಇಂಥ ಜೀವನ ಮಾಡ್ತಿದ್ದಾರೆ. ಯಾಕೆಂದರೆ ಊರಿಗೂ ಹೋಗೋಕ್ಕಾಗ್ದೇನೆ ಮತ್ತು ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗದೆ ಸಿಕ್ಕಾಪಟ್ಟೆ ಜನ ಕಷ್ಟಪಡ್ತಿದ್ದಾರೆ. ಆ ಹುಡುಗರ ಜೀವನ ಏನು ಅಂತ ನಿಜವಾಗ್ಲೂ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಹಂಗಾಗಿ ನಮ್ಮ ಕನ್ನಡ ಸಿನಿಮಾನ ನೋಡ್ಬೋದು. ಈ ವಾರ ರಿಲೀಸ್ ಆಗಿರುವಂತಹ ಸಿನಿಮಾಗಳಲ್ಲಿ ಇದು ಒಂದು ಒಳ್ಳೆ ಸಿನಿಮಾ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿದೆ. ಮತ್ತು ನ್ಯಾಚುರಲ್ ಆ್ಯಕ್ಟಿಂಗ್ ಎಲ್ರದ್ದು, ಹಳ್ಳಿ ಪ್ರತಿಭೆಗಳ ಆ್ಯಕ್ಟಿಂಗ್ ಅಂತೂ ನಾವು ಕಣ್ಮುಂದೆ ನೋಡ್ಬೋದು. ಆ ಥರ ಒಂದೊಂದು ಸೀನು ಚೆನ್ನಾಗಿ ಬಂದಿದೆ. ಹಳ್ಳಿ ಸೀನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಇದೆ. ಸೊ ಹಂಗಾಗಿ ಸಿನಿಮಾ ಅಂತೂ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಇದು ಪೈಸಾ ವಸೂಲು. ನೀವು ಟಿಕೆಟಿಗೆ ಏನು ಹಣ ಕೊಡ್ತೀರಾ ಅದಕ್ಕೆ 100ರಷ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಇದರಲ್ಲಿ ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ನಿಮಗೆ ಫ್ಯಾಮಿಲಿ ಇದೆ, ಎಮೋಷನ್ಸ್ ಇದೆ, ನಿಮಗೆ ಲೈಫಿನ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡೋಕ್ಕೆ ಸಿಗುತ್ತೆ ನಿಮಗೆ. ಆ್ಯಂಡ್ ಕಲಿಬೇಕು ಅಂತ ಅಂದ್ಕೊಂಡ್ರೆ ಕಲಿಯೋಕ್ಕೂ ಏನಾದರೂ ಸಿಗುತ್ತೆ, ಹಾಗಾದ್ರೆ ಕಲೀಲೇಬೇಕು ಅಂತಲೂ ಇಲ್ಲ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.